ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ವ್ಯಾಸ ಪೌರ್ಣಿಮೆ, ಅದನ್ನು ಗುರು ಪೌರ್ಣಿಮೆ ಅಂತ ಕರೆದರು. ಎಲ್ಲ ಗುರು ಚರಣಗಳಿಗೆ ಇವತ್ತಿನ ದಿವಸ ಮನಸ್ಪೂರ್ವಕವಾಗಿ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ನಾ ಸಲ್ಲಿಸ್ತೇನೆ. ಪುರಂದರದಾಸರು ಗುರು ಕರುಣೆಯನ್ನು ಕುರಿತು ಬಹಳ ಸುಂದರವಾಗಿ ಹೇಳಿದರು. ಗುರು ಕರುಣ ಹೊಂದುವುದು ಪರಮ ದುರ್ಲಭವಯ್ಯ, ಪರಿಪರಿ ವೃತ್ತಗಳನ್ನಾಚರಿಸಲು ಫಲವೇನು? ಶರೀರಾದಿ ಪುತ್ರ ಮಿತ್ರ ಕಳತ್ರ ಬಾಂಧವರು ಇರಿಸೋರೆ ಸದ್ಗತಿಗೆ ಸಾಧನದಿ. ನಿವೃತ್ತವು ಗುರುವಾದ ನಿಜವಾಗಿ ಮನದಲ್ಲರಿತು ಭಜಿಸಲು ಅಖಿಳ ಸಂಪದವಕ್ಕು ಪುರಂದರ ವಿಠಲ ಅಂಥೇಳಿ ಬಹಳ ವಿಶೇಷವಾಗಿ ಗುರುವನ್ನು ಕುರಿತು ಹೇಳ್ತಾರೆ. ಗುರು ಕರುಣ ಹೊಂದುವುದು ಪರಮ ದುರ್ಲಭವಯ್ಯ ಅಂದ್ರವರು. ಎಲ್ಲವನ್ನೂ ಪಡಿಲಿಕ್ಕೆ ಕೆಲವು ಸುಲಭ ಮಾರ್ಗಗಳಿರಬಹುದು. ಲೌಕಿಕ ಸುಖ ಭೋಗ ಭಾಗ್ಯಗಳನ್ನು ಹೊಂದಲಿಕ್ಕೆ ಸರಳವಾದ ಮಾರ್ಗಗಳು ಸಿಗಬಹುದು. ಆದರೆ ಗುರು ಕರುಣೆಯನ್ನು ಪಡ್ಕೊಳ್ಳೋದು ಮಾತ್ರ ಬಹಳ ದುರ್ಲಭ ಐತಿ. ಯಾವ ಗುರು ಸರ್ವವನ್ನೂ ತ್ಯಾಗ ಮಾಡಿ ನಿರ್ಲಿಪ್ತನಾಗಿ ಅದಾನ, ಅಂತಹ ಗುರುವಿಗೆ ನಾವು ಏನು ಕೊಟ್ಟ ಒಲಿಸ್ಕೊಳ್ಳಬಹುದು? ತಂದೆ ತಾಯಿ ಬಂಧು ಬಳಗ ಎಲ್ಲವನ್ನು ಬಿಟ್ಟು ಬಂದಾನ. ಸಂಪತ್ತಿನ ಕಡೆ ಕಣ್ಣೆತ್ತಿನೂ ನೋಡೋದಿಲ್ಲ. ಪ್ರಸಂಗ ಬಂತಪ್ಪ ಅಂದ್ರೆ ತನ್ನ ಮ್ಯಾಲೆ ಇದ್ದಂಥ ಕೇವಲ ಒಂದು ಲಂಗೋಟಿಯನ್ನು ಸಹಿತ ಕಳಚಿ ಒಗೆದು ಬಿಡ್ತಾನ.
ಭಿಕ್ಷಾನ್ನವನ್ನು ಉಣ್ತಾನ. ಬೇದ್ರೆ ದುಃಖ ಪಟ್ಕೊಳ್ಳೋದಿಲ್ಲ, ಹೊಗಳಿದ್ರೆ ಸಂತೋಷ ಪಟ್ಕೊಳ್ಳೋದಿಲ್ಲ. ಅಂತಹ ಗುರುವನ್ನು ಏನು ಕೊಟ್ಟು ಒಲಿಸ್ಕೊಳ್ಬೇಕು? ಅಂತಹ ಗುರು ಕೃಪಾ ಪಡ್ಕೊಳ್ಳೋದೈತ್ಲ, ಭಾಳ ದುರ್ಲಭ ಐತಿ, ದುರ್ಲಭ ಐತಿ. ಯಾರು ಆ ಗುರು ಕೃಪೆಯನ್ನು ಪಡ್ಕೊಂಡ್ರು ಅವರು ನಿಜವಾದ ಶ್ರೀಮಂತರು. ನಮ್ಮ ಶರೀರನ ಆಗಲಿ, ನಮ್ಮ ಹೆಂಡತಿ ಮಕ್ಕಳನ್ನಾಗಲಿ, ನಮ್ಮ ಗೆಳೆಯರನ್ನಾಗಲಿ, ನಮ್ಮ ಬಂಧು ಬಳಗದವರನ್ನಾಗಲಿ, ನಮ್ಮವರು ಅಂತ ನಾವು ಯಾರಿಗೆ ಹೇಳಕತ್ತೇವಲ್ಲ, ಅವ್ರು ಯಾರಾದರೂ ನಮಗೆ ಸದ್ಗತಿಯನ್ನು ಕೊಡಬಹುದೇನ ಅಂತ. ಈ ಎಲ್ಲವೂ ಸಹಿತ ಉಪಾಧಿಗಳು ಬಂಧನಕ್ಕೆ ಒಳಗಾಕ್ಕವು. ಆದ್ರೆ ಸದ್ಗತಿ ಬೇಕಪ್ಪ ಅಂದ್ರೆ ಬಂಧ ಮುಕ್ತನಾಗಬೇಕು. ಹಂಗಂದ್ರೆ ನಿನ್ನನ್ನು ಬಂಧ ಮುಕ್ತಗೊಳಿಸಿ ನಿನಗೆ ಸದ್ಗತಿಯನ್ನು ಕೊಡುವಂಥ ಏಕಮೇವ ದೇವರು ಅಂದ್ರೆ ಅಡ್ಡಿಯಿಲ್ಲ, ಅವ ಆ ಸದ್ಗುರು ಮಾತ್ರ. ಯಾರು ಆ ಸದ್ಗುರುವಿನ ಒಂದು ಕರುಣೆಯನ್ನು ಪಡ್ಕೊಳ್ತಾರ ಅವರಿಗೆ ಅಖಿಳ ಸಂಪದಗಳು ಪ್ರಾಪ್ತವಾಗ್ತಾವ ಅಂತ ಹೇಳಿ ಪುರಂದರದಾಸರು ಹೇಳ್ತಾರೆ. ಇಹ ಮತ್ತು ಪರ ಎರಡರಲ್ಲಿಯೂ ಸಹಿತ ಸದ್ಗತಿ ಹೊಂದಬೇಕು. ಸಂಸಾರದೊಳಗೆ ಇದ್ದು ಪಾರಮಾರ್ಥವನ್ನು ಕಂಡು ನೀ ಮುಕ್ತನಾಗಬೇಕು ಅಂದ್ರೆ ಗುರುಕೃಪಾ ಮುಖ್ಯವಾಗಿ ಬೇಕು. ಗುರುಕೃಪಾ ಜಪ ತಪ ಸಾಧನ ಜರಿತ್ವಾ ಕೇಲ ಗುರುಬೋಧಾವಿನ ವಾಯಾಗೇಲ ಅಂತ ಹೇಳಿ ಗುರುಕೃಪೆ ವಿನ ನಾಹಿ ಆತ್ಮಜ್ಞಾನ ಅಂತ ಹೇಳಿದರು. ಆದಷ್ಟ ಗುರುವಿನ ಸೇವೆಯನ್ನು ಚತುರ್ವಿಧವಾದ ಸೇವೆಗಳನ್ನು ಮಾಡಬೇಕು. ಅಂಗ, ಸ್ಥಾನ, ಆಪ್ತ ಮತ್ತು ಸದ್ಭಾವನಾ ಅನ್ನುವಂಥ ಚತುರ್ವಿಧ ಸೇವೆಗಳನ್ನು ಸಲ್ಲಿಸಬೇಕು. ಸದ್ಗುರುವಿನ ಹೃದಯದಲ್ಲಿ ನಾವು ಸ್ಥಾನವನ್ನು ಪಡ್ಕೋಬೇಕು. ನಾವು ಹೆಂಗೆ ಸದ್ಗುರುವಿನ ಧ್ಯಾನದೊಳಗಿರ್ತೇವೆ, ಹಂಗೆ ಸದ್ಗುರು ತನ್ನ ಶಿಷ್ಯನ ಧ್ಯಾನದೊಳಗೆ ಇರ್ತಾನ. ಕರು ತಾಯಿಯನ್ನು ಹಂಬಲಿಸಿ ಹೆಂಗೆ ಬಳಲುತ್ತಿರ್ತೈತಿ. ಅದೇ ರೀತಿಯಾಗಿ ಅರಣ್ಯದೊಳಗೆ ಹಸಿರು ಮೇಯ್ತಿದ್ರೂ ಸಹಿತ ತಾಯಿ ಸಂತೋಷದಿಂದ ಇರುವುದಿಲ್ಲ. ಯಾಕಂದ್ರೆ ಆ ತಾಯಿ ಲಕ್ಷ್ಯ ಮನೆಯೊಳಗಿರುವಂತಹ ಆ ಕರುವಿನ ಕಡೆನೇ ಇರ್ತೈತಿ ಆಕಳದ. ಹಂಗೆ ಗುರುವನ್ನು ಹುಡುಕಿಕೋತ ಗುರು ಬೇಕು ಅಂತ ಹೇಳ್ಕ್ಯಾರ ಹಂಬಲಿಸುವಂತಹ ಶಿಷ್ಯನ ಚಿಂತೆ ಒಳಗನ ಸದ್ಗುರುನಾಥ ಯಾವಾಗಲೂ ಇರ್ತಾನ. ಅದಕ್ಕೆ ಗುರುವಿಗೆ ಶರಣಾಗಬೇಕು. ನನ್ನ ಗುರುಗಳಾದಂತಹ ಹಠಯೋಗಿ ಮಹಾತಪಸ್ವಿ ನಿಂದರಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಅವರನ್ನು ಇವತ್ತಿನ ಪುಣ್ಯಮಯವಾದಂಥ ಗುರುಪೌರ್ಣಿಮೆಯ ದಿವಸ ನಾನು ನೆನೆಸಬೇಕು. ಅವರ ಶ್ರೀಚರಣಗಳನ್ನು ಧ್ಯಾನಿಸಬೇಕು. ಅವರ ನುಡಿಮುತ್ತುಗಳನ್ನು ನೆನಪಿಸಿಕೊಳ್ಳಬೇಕು. ಅವರ ತೇಜೋಪುಂಜವಾದಂತಹ ಶರೀರವನ್ನು ನಾ ಇವತ್ತು ಧ್ಯಾನಿಸ್ಲಿಕ್ಕ ಬೇಕು. ನಮ್ಮ ಸದ್ಗುರುಗಳು ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಎಷ್ಟು ಪ್ರೀತಿ ಇದ್ರು ನನ್ನ ಮ್ಯಾಲಂದರೆ ಹದಿನಾಲ್ಕು ವರ್ಷ ನಿಂತು ತಪಸ್ಸು ಮಾಡಿದರು. ಅನೇಕ ಲೀಲೆಗಳನ್ನು ತೋರಿದ್ರು. ಅಷ್ಟ ಖಡಕ್ಕನೂ ಇದ್ದರು. ಹಾಗಾಗಿ ಸುತ್ತಲೂ ಇದ್ದಂಥ ಜನ ಯಾರೋ ಅವ್ರ ಹತ್ರ ಬರೋಕ್ಕೆ ಹೆದರ್ತಿದ್ರು. ನನಗೆ ಏನು ಅವ್ರ ಮೇಲೆ ಪ್ರೀತಿ ಹುಟ್ಟಿತೋ, ನಂದು ಅವ್ರದ್ದು ಯಾವ ಜನ್ಮದ ಋಣಾನುಬಂಧ ಇತ್ತೋ ನನಗೂ ಗೊತ್ತಿಲ್ಲ. ಒಂದೇ ದರ್ಶನಕ್ಕನ ನನ್ನನ್ನು ನಾನು ಅವರ ಶ್ರೀಚರಣಕ್ಕೆ ಅರ್ಪಿಸಿಕೊಂಡು ಬಿಟ್ಟೆ. ಒಂದನೆಯ ಬೆಟ್ಟಿಗನ ಅವರು ನನ್ನನ್ನು ತನ್ನ ಪ್ರೀತಿಯ ಕಂದ ಅನ್ನೋ ರೀತಿಯೊಳಗೆ ನನ್ನನ್ನು ಸ್ವೀಕಾರ ಮಾಡಿಬಿಟ್ರು. ಎಷ್ಟು ಪ್ರೀತಿ, ಎಷ್ಟು ಪ್ರೀತಿ! ರಾತ್ರೋರಾತ್ರಿ ಬೆಳತನಕ ಕುಂತು ಸದ್ಬೋಧೆಯನ್ನು ಮಾಡ್ತಿದ್ರು. ಶಾಸ್ತ್ರವೇದ ಆಗಮ ಪುರಾಣಗಳನ್ನೆಲ್ಲವನ್ನು ಬಲ್ಲಂಥವರಿದ್ದರು. ಕೇವಲ ಆತ್ಮಚಿಂತನೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಎಲ್ಲ ಧರ್ಮಗಳ ಬಗ್ಗೆ, ಎಲ್ಲ ಧರ್ಮದ ತಿರುಳನ್ನು, ಎಲ್ಲ ಮಹಾತ್ಮರ ಬಗ್ಗೆ, ಎಲ್ಲ ಮಹಾತ್ಮರ ತತ್ವಗಳನ್ನು ಎಷ್ಟು ಚಂದ ಹೇಳ್ತಿದ್ರು. ಒಂದು ತಗಡಿನ ಕುರ್ಚಿ ಮೇಲೆ ಕಾಲು ಮಡಿಸ್ಕೊಂಡು ಕುಂತ್ರಪ್ಪ ಅಂದ್ರೆ ಬರೀ ಒಂದು ಲಂಗೋಟಿ, ನೂರ ಇಪ್ಪತ್ತು ಕಿಲೋ ತೂಕ, ಪೈಲ್ವಾನ್ರು. ಅವ್ರ ಮುಂದೊಂದು ಚಾಪಿ ಹಾಸ್ಕೊಂಡು ಸುಮ್ಮನೆ ಕುಂತ ನಾ ಕೇಳಾಕತ್ನಿಪ್ಪ ಅಂದ್ರೆ ಬೆಳತನಕ ಹಂಗೆ ಒಂದು ಮಾವಿನ ಗಿಡದ ಬುಡಕ್ಕೆ ಕುಂತು ಹೇಳಿಬಿಡೋರು. ದುಃಖ ಎದರಿಂದ ಆಗತೈತಿ, ನಿಜವಾದ ಸುಖ ಅಂದರೆ ಏನು, ಮನುಷ್ಯ ಜನ್ಮವನ್ನು ಹೆಂಗೆ ಸಾರ್ಥಕ ಮಾಡ್ಕೊಳ್ಬೇಕು ಅಂಥೇಳಿ ವಿಶೇಷವಾಗಿ ನನ್ನ ಗುರುಗಳು ನನಗೆ ಭಾಳ ಪ್ರೀತಿಯನ್ನು ತೋರಿಸಿದರು. ವಿಶೇಷವಾಗಿ ಅವರು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಶಿಷ್ಯರು. ನಾನು ಕೇವಲ ಸಿದ್ಧಾರೂಢರ ಸ್ಮರಣೆ ಮಾಡ್ತಿದ್ದೆ. ಅದಕ್ಕಾಗಿ ನನ್ನ ಒಂದು ಮಾತು ಹೇಳಿದ್ರು ಅವರು, ಏನಂದ್ರೆ, ಶ್ರೀಶೈಲ, ಲಚ್ಚಾಣ ಸಿದ್ಧಲಿಂಗ ಮಹಾರಾಜನನ್ನು ನನ್ನ ಆರಾಧ್ಯ ದೈವವನ್ನಾಗಿ ನಾ ಹೆಂಗೆ ನನ್ನ ಹೃದಯದೊಳಗಿಟ್ಕೊಂಡೇನೋ ಹಂಗೆ ಹುಬ್ಬಳ್ಳಿಯ ಸಿದ್ಧಾರೂಢರನ್ನ ನೀನು ನಿನ್ನ ಹೃದಯದೊಳಗೆ ನಿನ್ನ ಆರಾಧ್ಯ ದೈವವನ್ನಾಗಿಟ್ಕೊಂಡು ನಿನ್ನ ಗುರುವಾಗಿ ಇವತ್ತು ನಿನಗೆ ಒಂದು ಉಪದೇಶ ಮಾಡ್ತೀನಿ. ಏನಂದ್ರೆ, ಲಚ್ಚಾಣದ ಸಿದ್ಧಲಿಂಗ ಮಹಾರಾಜನಲ್ಲಿ ಹುಬ್ಬಳ್ಳಿಯ ಸಿದ್ಧಾರೂಢರಲ್ಲಿ ಯಾವ ಭೇದ ಭಾವವನ್ನು ಮಾಡಬೇಡಪ್ಪ. ಯಾವ ಗುರುಗಳಿದ್ದರೂ, ಯಾವ ಗುರು ಪರಂಪರೆ ಇದ್ದರೂ ಸಹಿತ ಅದನ್ನು ಗೌರವಿಸು. ಎಲ್ಲರಲ್ಲಿಯೂ ಸಹಿತ ನಿನ್ನ ಆರಾಧ್ಯ ದೇವರಾದಂಥ ಸಿದ್ಧಾರೂಢರನ್ನು ಕಾಣಂತ ಹೇಳ್ಕಾರ ಒಂದ ಶಾಶ್ವತವಾದಂಥ ಉಪದೇಶವನ್ನು ನನಗೆ ಅನುಗ್ರಹಿಸಿದರು ನೋಡ್ರಿ. ಒಂದೊಂದು ಸಾರಿ ಭಾಳ ದುಃಖ ಆತಂದ್ರೆ ಅವ್ರ ಮುಂದೆ ಕಣ್ಣೀರು ತೆಗಿತಿದ್ದೆ. ಶ್ರೀಶೈಲ, ಕಣ್ಣೀರು ತೆಗಿಬಾರ್ದು, ಯಾಕಂತಂದ್ರೆ ಪ್ರಾರಬ್ಧವನ್ನು ಭೋಗಿಸಾಕತ್ತೈತಿ ಶರೀರ. ಅದು ದೈಹಿಕವಾಗಿಯೂ ದುಃಖ ಇರ್ತೈತಿ, ಮಾನಸಿಕವಾಗಿಯೂ ದುಃಖ ಇರ್ತೈತಿಪ್ಪ. ಧೈರ್ಯದಿಂದ ಅದನ್ನು ಎದುರಿಸ್ಬೇಕು ಶ್ರೀಶೈಲ. ನೀ ನಂಬಿದಂಥ ಗುರು ನಿನ್ನನ್ನು ಕೈ ಬಿಡುದಿಲ್ಲೋ ಅಂತ ಹೇಳ್ಕಾರ ನನ್ನ ತಲೆ ಮೇಲೆ ಕೈ ಇಟ್ಟು ಅವರು ನನ್ನನ್ನು ಆಶೀರ್ವದಿಸ್ತಿದ್ದಂಥ ಪರಿಗಳನ್ನು ನೆನಪು ಮಾಡ್ಕೊಂಡ್ರೆ ಎಂಥ ಗುರು ನನ್ನಪ್ಪ, ಎಂಥ ಗುರು ಅಂತ ನಿಂದರಿಕಿ ಚನ್ನಮಲ್ಲಿಕಾರ್ಜುನ. ಅವರ ಮೈ ಸುಗಂಧಯುಕ್ತವಾಗಿತ್ತು ನೋಡ್ರಿ, ಕಬ್ಬಿಣವನ್ನು ಮುಟ್ಟಿದಂಗೆ ಆಕ್ಕಿತ್ತು. ಅಂತಹ ಒಂದು ಅವ್ರಿಗೆ ಆಗಲಿ ನೂರು ವರ್ಷ ಆಗಿರ್ಬೇಕು ಅವಾಗ, ಆದ್ರೂ ಸಹಿತ ಅಷ್ಟೊಂದು ತೇಜಪುಂಜವಾದಂಥ ಸದ್ಗುರುಗಳು.
ಒಂದೊಂದು ಸಾರಿ ಹೇಳ್ತಿದ್ರು ಅವರು ಏನಂದ್ರೆ, ಏ ಶ್ರೀಶೈಲ, ಮಲ್ಲಿಕಾರ್ಜುನ ಎಲ್ಲಿದಾನೋ ಅಂತ ಕೇಳ್ತಿದ್ರು. ಯಪ್ಪ, ಶ್ರೀಶೈಲದೊಳಗದಾನ್ರಿ. ಹೌದಾ, ನಿನ್ನ ಹೆಸರೇನೋ ಅಂತ ಕೇಳ್ತಿದ್ರು. ಯಪ್ಪ, ನನ್ನ ಹೆಸರು ಶ್ರೀಶೈಲ ರೀ. ಹಂಗಂದ್ರೆ ನನ್ನ ಹೆಸರೇನೋ ಅಂತ ಕೇಳ್ತಿದ್ರು. ಯಪ್ಪ, ನಿಮ್ಮ ಹೆಸರು ಮಲ್ಲಿಕಾರ್ಜುನ್ ರೀ. ಆ ಮಲ್ಲಿಕಾರ್ಜುನ ಹೆಂಗೆ ಶ್ರೀಶೈಲದೊಳಗೆ ಅದಾನೋ ಹಂಗೆ ಈ ಮಲ್ಲಿಕಾರ್ಜುನ ಈ ಶ್ರೀಶೈಲನೊಳಗೆ ಅದಾನ ಅಂತ ಹೇಳ್ಕಾರ ನನ್ನನ್ನು ತೋರಿಸ್ತಿದ್ರು. ಅಂದ ಮೇಲೆ ಎಷ್ಟು ಪುಣ್ಯ ಮಾಡಿರ್ಬೋದು ನಾನು. ಅಂಥ ಗುರುನಾಥನನ್ನು ಪಡೆದ ನಾನೇ ಧನ್ಯ. ಅಂತಹ ನಿಂದರಿಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಕೃಪಾಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ. ಕಷ್ಟಕಾಲದಲ್ಲಿ ಕರೆದವರ ಕಾಯ್ದ ಬ್ರಹ್ಮನಿಷ್ಠಗ ಶರಣು, ದುಷ್ಟರ ದುರ್ಗುಣ ದೂರ ಮಾಡಿರುವಂಥ ದಿಟ್ಟ ಯೋಗಿಗೆ ಶರಣು, ಹುಟ್ಟು ಸಾವುಗಳನ್ನು ಹರಿದು ಬಿಟ್ಟಿರುವಂಥ ಮೃತ್ಯುಂಜಯಗೆ ಶರಣು, ಗಟ್ಟಿಯಾಗಿ ನಂಬಲು ಮುಕ್ತಿಯ ನೀಡುವ ಶ್ರೇಷ್ಠ ಮೂರ್ತಿಗೆ ಶರಣು ಅಂತ ಹೇಳ್ಕಾರ ಗುರುವನ್ನು ಎಷ್ಟು ಚಂದ ಹಾಡಿ ಹೊಗಳಿದರು. ಸಿದ್ಧಾರೂಢಪ್ಪಗಳು ತಮ್ಮ ಗುರುಗಳಾದಂತಹ ಗಜದಂಡ ಮಹಾಸ್ವಾಮಿಗಳಿಗೆ ಎಷ್ಟೊಂದು ನಿಷ್ಕಾಮವಾದ ಸೇವೆಯನ್ನು ಮಾಡಿದ್ರಂತ. ಹಗಲಿ ರಾತ್ರಿ ಒಂಟಗಾಲಿನ ಮೇಲೆ ನಿಂತ ಗುರು ಉಪದೇಶವನ್ನು ಕೇಳಿ ಅದನ್ನು ಮನನ ಮಾಡಿಕೊಂಡು ತಮ್ಮ ಜೀವನದೊಳಗೆ ಅಳವಡಿಸ್ಕೊಂಡು ಬಿಟ್ರು. ಕುದುರೆ ಲದ್ದಿ ಬಳದರು, ಕುದುರೆ ಚಾಕ್ರಿ ಮಾಡಿದರು, ಮುಸುರಿ ಬಾಂಡಿ ತಿಕ್ಕಿದರು, ಬಟ್ಟೆಗಳನ್ನು ಸ್ವಚ್ಛ ಮಾಡಿದರು, ಮಠದ ಅಂಗಳವನ್ನು ಕಸ ಹೊಡೆದು ಸಾರಿಸಿದರು. ಹನ್ನೆರಡು ವರ್ಷ ಅಖಂಡವಾದ ಗುರು ಸೇವೆಯನ್ನು ಮಾಡಿದ್ರಲ್ಲ ಸಿದ್ಧಾರೂಢಪ್ಪಗಳು. ಅಂದಮೇಲೆ ಗುರುವಿನ ಮಹಿಮಾ ಎಂಥದ್ದಿರ್ಬೋದು ಸ್ವಲ್ಪ ನಾವು ವಿಚಾರ ಮಾಡಬೇಕು. ಜಗತ್ತಿಗಿನ ಗುರು ಆಗಿದ್ರೂ ಸಹಿತ ತನ್ನ ಗುರುವನ್ನು ಎಷ್ಟು ಆದರದಿಂದ ಕಂಡ ನಮ್ಮಪ್ಪ ಸಿದ್ಧಾರೂಢ ಅಂತ. ಒಂದು ಸಾರಿ ವ್ಯಾಸಪೀಠದ ಮೇಲೆ ಕುಂತ ಪ್ರವಚನ ಹೇಳಾಕತ್ತಿದ್ರು. ಎಲ್ಲ ಹುಡುಗರ ಜೋಡಿ ಬರೋ ಹಂಗೆ ಒಬ್ಬ ಹುಡುಗ ಬಂದ. ಆ ಹುಡುಗನ ನೋಡಿದವರನ್ನ ಸಿದ್ಧಾರೂಢಪ್ಪಗಳು ಅವನ ಪಾದಕ್ಕೆ ನಮಸ್ಕರಿಸಿಬಿಟ್ರಂತ. ಅಲ್ಲಿದ್ದಂಥ ಭಕ್ತರು, ಯಪ್ಪ ಈ ಹುಡುಗ ಯಾಕೆ ನಮಸ್ಕಾರ ಮಾಡಿದ್ರಿ ನೀವು ಅಂತ ಕೇಳಿದರು. ಇಲ್ಲೋ, ಮುಂದೆ ಒಂದು ದಿವಸ ಇವ ನನ್ನ ಗುರುವಿನ ಸ್ಥಾನಕ್ಕೆ ಕೊಂಡಿರ್ತಾನೋ, ಆ ಸಮಯದೊಳಗೆ ಈ ಶರೀರ ಇರುವುದಿಲ್ಲ, ಅದಕ್ಕಾಗಿ ಈಗ ಅವನಿಗೆ ನಮಸ್ಕರಿಸಿದೆ ಅಂತ ಸಿದ್ಧಾರೂಢ ಹೇಳಿದರು. ಮುಂದೆ ಇಪ್ಪತ್ತೈದು ಮೂವತ್ತು ವರ್ಷದ ನಂತರ ಅದ ಹುಡುಗನ ಆ ಒಂದು ದೇವರ ಭೂಪುರದ ಗಜದಂಡ ಮಹಾಸ್ವಾಮಿಗಳ ಪೀಠಕ್ಕೆ ಅಧಿಕಾರಿಗಳಾದರು. ಅವರನ್ನು ನಾನು ನೋಡಿದ್ದೇನೆ ಸ್ವತಃ. ಅಂದಮೇಲೆ ಗುರುವಿಗೆ ಎಂಥ ಒಂದು ಸ್ಥಾನ. ಗುರು ಬರೀ ಒಂದು ಮಾತು ಹೇಳಿದ, ನೀ ಮಾತಾಡಬೇಡ ಅಂತ ಹೇಳ್ಕಾರ. ತಮ್ಮ ಇರುವಷ್ಟು ಆಯುಷ್ಯವನ್ನು ಮೂವತ್ತ್ಮೂರು ವರ್ಷಗಳನ್ನು ಮೌನವಾಗಿನ ಕಳೆದು ಬಿಟ್ರಲ್ಲ ಗುರುನಾಥಾರೂಢ ಮಹಾಸ್ವಾಮಿಗಳು. ಎಷ್ಟೊಂದು ಆ ಗುರುವಿಗೆ ಮಹತ್ವ, ಎಷ್ಟೊಂದು ಆ ಗುರುವಿಗೆ ಮಹತ್ವ. ಶ್ರೀರಾಮಚಂದ್ರ ವಿಷ್ಣುವಿನ ಅವತಾರಣ ಇದ್ರೂ ಸಹಿತ ವಶಿಷ್ಠರನ್ನು ತನ್ನ ಗುರುಗಳನ್ನಾಗಿ ಮಾಡಿಕೊಂಡು ಎಂತಹ ಸೇವೆಯನ್ನು ಸಲ್ಲಿಸಿದ. ಕೃಷ್ಣ ಭಗವಂತ ವಿಷ್ಣುವಿನ ಅವತಾರಣ ಇದ್ರೂ ಸಹಿತ ಸಾಂದೀಪಿನಿ ಮುನಿಗಳನ್ನು ತನ್ನ ಗುರುಗಳನ್ನಾಗಿ ಮಾಡಿಕೊಂಡು ಯಾವ ರೀತಿ ಸೇವೆಯನ್ನು ಸಲ್ಲಿಸಿದ. ವಿಶ್ವಗುರು ಆದಂಥ ಬಸವಣ್ಣನವರು ಜಾತವೇದ ಮುನಿಗಳಲ್ಲಿ ಎಷ್ಟೊಂದು ಭಕ್ತಿಯನ್ನಿಟ್ಟರು. ಅವರ ಶ್ರೀಚರಣಗಳಲ್ಲಿನ ಸರ್ವಸ್ವವನ್ನು ಕಂಡರು. ಎಂಥ ಗುರುವಿನ ಮಹಿಮಾ. ಅಕ್ಕ ಮಹಾದೇವಿ ವೀರ ವಿರಾಗಿಣಿಯಾಗಿ ಗುರುಲಿಂಗ ದೇವರ ಮೇಲೆ ತನ್ನ ಗುರುಗಳ ಮೇಲೆ ಎಂಥ ಭಕ್ತಿಯನ್ನಿಟ್ಟರು. ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ, ಭವಿ ಎಂಬುದ ತೊರೆದು ಭಕ್ತಿ ಎಂದೆನಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನನ ಕಂಡು ಪರಮ ಸುಖವ ತೋರಿದ ಗುರುವೇ ಅಂತ ಹೇಳ್ತಾರೆ. ಎಷ್ಟು ಚಂದ ಗುರುವನ್ನು ಗುಣಗಾನ ಮಾಡಿದಳು ಅಕ್ಕ ಮಹಾದೇವಿ ಅಂಥೇಳಿ. ಸಜ್ಜಲಗುಡ್ಡದ ಮಾತನಾಡುವ ದೇವತೆ ಶರಣಮ್ಮ ತಾಯಿ ಎಂಥ ಒಂದು ಭಕ್ತಿ ತನ್ನ ಗುರುವಿನ ಮೇಲೆ. ದೊಡ್ಡ ಬಸವಾರ್ಯರನ್ನು ಒಂದು ದಿವಸನೂ ಸಹಿತ ಅವರ ಹೆಸರು ತಗೊಂಡು ಕರೀಲಿಲ್ಲ. ಅಪ್ಪ ಅನ್ನೋದನ್ನು ಬಿಟ್ಟರೆ ಏನೂ ಮಾತಾಡಲಿಲ್ಲ. ಯಾವ ಮಹಾತ್ಮರು ಬಂದರು, ಯಾರ ಸನ್ಯಾಸಿಗಳು ಬಂದರು, ಯಾವ ಗುರುಗಳು ಬಂದರು ಸಹಿತ ಅವರಲ್ಲಿ ದೊಡ್ಡ ಬಸವಾರ್ಯರನ್ನು ಕಂಡಳು.
ಮಾತನಾಡುವ ದೇವತೆಯಾದಳು. ಬಸವ ತತ್ವದ ಪ್ರತ್ಯಕ್ಷ ಸ್ವರೂಪಳಾಗಿ ನಿಂತಳು ಆ ಸಜ್ಜಲಗುಡ್ಡದ ಶರಣಮ್ಮ ತಾಯಿ. ಎಂಥ ಒಂದು ಗುರುವಿನ ಮಹಿಮೆಯನ್ನು ಸಾರಿ ಹೇಳಿದ್ಲು ಅಮ್ಮ ಜಗತ್ತಿಗೆ. ಎಷ್ಟಿರಬೇಕು ಆ ಗುರುವಿನ ಒಂದು ಮಹಿಮೆ ಅಂತ. ಸ್ವಾಮಿ ವಿವೇಕಾನಂದರು ಅದೆಂತಹ ಒಂದು ಗುರುವಿನ ಮೇಲೆ ಭಕ್ತಿಯನ್ನಿಟ್ಟರು. ರಾಮಕೃಷ್ಣ ಪರಮಹಂಸರಲ್ಲಿ ಸರ್ವಸ್ವವನ್ನು ಕಂಡುಬಿಟ್ರು. ಕಾಳಿಯನ್ನೂ ಅವರಲ್ಲೇನ ಕಂಡರು, ಗುರುವನ್ನೂ ಅವರಲ್ಲೇನ ಕಂಡರು. ಇವತ್ತು ಸಂತ ಶಿಶುನಾಳ ಶರೀಫರು ಎಂತಹ ಒಂದು ಸೇವೆಯನ್ನು ಮಾಡಿದರು ಗುರುವಿಂದಂತ. ದೊರಕಿದ ಗುರು ದೊರಕಿದ ದೊರಕಿದ ಗುರು ಅಂತ ಹೇಳಿಕರೆ ಎಷ್ಟೊಂದು ಸುಂದರವಾಗಿ ತತ್ವದ ಗೀತೆಯನ್ನು ಹಾಡಿದರು. ಶಿವ ಶಿವ ಎಂಬ ಹಾದಿ ಬೇಡಿಕೊಂಡೆ, ಗುರುವುಪದೇಶವ ಪಡಕೊಂಡೆ, ಈ ಭವಕ್ಕೆ ಬಾರದಂತೆ ಮಾಡಿಕೊಂಡೆ, ಗುರು ಗೋವಿಂದನ ಪಾದ ಹಿಡಕೊಂಡೆ ಅಂತ ಹೇಳಿಕರೆ ಎಷ್ಟು ಚಂದ ಹೇಳಿದರು ಗುರುವಿನ ಬಗ್ಗೆ. ಗುರುಗಳು ದೇಹ ತ್ಯಾಗ ಮಾಡುವಂತಹ ಸಮಯದಲ್ಲಿ ಎಲ್ಲರೂ ನಮಗೆ ನಿಮ್ಮ ಎತ್ತುಗಳು ಕೊಡ್ರಿ ಅಂದರು, ನಿಮ್ಮ ಮನೆ ಕೊಡ್ರಿ ಅಂದರು, ನಿಮ್ಮ ಹೊಲ ಕೊಡ್ರಿ ಅಂದರು, ನಿಮ್ಮ ಬಂಗಾರ ಕೊಡ್ರಿ ಅಂದರು. ಯಾರೋ ಒಬ್ಬರು ಬಂದು ಜ್ಞಾನವನ್ನು ಕೊಡ್ರಿ ಅಂದಾಗ ನಾಲ್ಕೈದು ದಿವಸದಿಂದ ಒಂದು ಗಡಿಗೆ ಒಳಗೆ ಮಗಿ ಒಳಗೆ ಕಫ ಉಗುಳಿದ್ರು. ಕಫ ತುಂಬಿತ್ತು. ಇದರೊಳಗೈತಿ ಜ್ಞಾನ, ಎಷ್ಟು ತಗೋತೀಯೋ ತಗೋ ಅಂದರು. ಯಾರೂ ಮುಂದೆ ಬರಲಿಲ್ಲ. ಶಿಶುನಾಳ ಶರೀಫರು ಬಂದರು. ಶರೀಫ, ಇದನ್ನು ಯಾರೂ ತುಳಿಲಾರ್ದಂಥ ಜಗದೊಳಗೆ ಚೆಲ್ಲಬೇಕಲ್ಲೋ ಅಂದ್ರಂತ. ಆವಾಗ ಗುರುಸ್ಮರಣೆಯನ್ನು ಮಾಡಿ ಆನಂದ ಬಾಷ್ಪಗಳನ್ನು ಸುರಿಸ್ಕೋತ, ಇವತ್ತು ನಾ ಧನ್ಯನಾದೆ, ಇವತ್ತು ನಾ ಧನ್ಯನಾದೆ ಅಂಥೇಳಿ ಮೂರು ದಿವಸದಿಂದ ಸದ್ಗುರುನಾಥ ಉಗುಳಿದಂಥ ಕಫವನ್ನು ಕುಡಿದಂಥ ಸಂತ ಶಿಶುನಾಳ ಶರೀಫರು ಹೆಂಗಿರಬಹುದು? ಎಂಥ ಗುರುವಿನ ಮಹಿಮೆ, ಎಷ್ಟಂತಹ ಗುರುವಿನ ಗುಣಗಾನವನ್ನು ಮಾಡೋದು, ಎಷ್ಟು ಗುರುವಿನ ಗುಣಗಾನ ಮಾಡೋದು. ಅದಕ್ಕೆ ಗುರುವನ್ನು ಬ್ರಹ್ಮ ಅಂದರು, ಗುರುವನ್ನು ವಿಷ್ಣು ಅಂದರು, ಗುರುವನ್ನು ಮಹೇಶ್ವರ ಅಂತ ಕರೆದ್ರು. ಹನಿಗಿ ಗಂಟೆಪ್ಪ ಹಗಲೆನ್ನಿಲ್ಲ ರಾತ್ರೆನ್ನಿಲ್ಲ, ಮಡಿವಾಳೇಶ್ವರ ಮಹಾಸ್ವಾಮಿಯ ಸೇವೆಯನ್ನು ಹೆಂಗೆ ಮಾಡಿದ.
ಮೂವತ್ತು ವರ್ಷಗಂಟಲೆ ಸೇವೆಯನ್ನು ಮಾಡಿದ. ಗಂಟ್ಯಾ ಭಾಳ ಸೇವಾ ಮಾಡಿದ್ಯೋ, ನಿನಗೇನು ಕೊಡಲಿ ಅಂತ ಹೇಳಿಕಾರ ಮಡಿವಾಳಜ್ಜವರು ಕೇಳಿದಾಗ, ಯಪ್ಪ ನನಗೇನು ಬೇಡ, ನಿನ್ನ ಸೇವಾ ಕೊಟ್ಟಿದ್ದಿಲ್ಲ ಸಾಕಂತ ಹೇಳಿದಂತಹ ಪುಣ್ಯಾತ್ಮ ಗಂಟೆಪ್ಪ. ಮಡಿವಾಳಜ್ಜವರು ಹೇಳ್ತಾರ, ನೋಡಪ್ಪ, ಈ ಗಂಟ್ಯ ತೀರ್ಕೊಂಡ ಮೇಲೆ ಇವನ ನನ್ನ ಸಮಾಧಿ ಮುಂದನೆ ಒಂದು ಸಮಾಧಿ ಮಾಡ್ರಲಿ, ಇವಾಗ ನಮಸ್ಕಾರ ಮಾಡೇ ನನಗೆ ನಮಸ್ಕಾರ ಮಾಡೋಕ್ಕೆ ಬರಲಿ ಅಂತ ಹೇಳಿದರು ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಅಂದಮೇಲೆ ಎಂಥ ಒಂದು ಶಕ್ತಿ ಆ ಗುರುವಿನಲ್ಲಿ, ಎಂಥ ಒಂದು ಭಕ್ತಿ ಆ ಶಿಷ್ಯನಲ್ಲಿ. ಸಮಗಾರ ಭೀಮವ್ವ ಎಂಥ ಸೇವಾ ಮಾಡಿದ್ಲು ನವಲಗುಂದದ ನಾಗಲಿಂಗಜ್ಜಂದು. ಆಕಿ ಮಾಡುವಂತಹ ಸೇವೆಗೆ ರೊಚ್ಚಿಗೆದ್ದಂಥ ಆ ಊರಿನ ಜನ ಗ್ವಾಡಿ ಮೇಲೆ ಬರೆದಿದ್ರಂತ, ನಾಗಲಿಂಗ ಸಮಗಾರ ಭೀಮವ್ವನ ಇಟ್ಕೊಂಡಾನಂತ ಹೇಳಿ ಕರ ಬರೆದಿದ್ರಂತ. ನಾ ಬದುಕಬಾರ್ದು ಅಂತ ಹೇಳ್ಕ್ಯಾರ ಜಿಗುಪ್ಸೆಗೊಂಡಂಥ ಸಮಗಾರ ಭೀಮವ್ವಳಿಗೆ ಸದ್ಗುರುನಾಥ ಹೇಳ್ತಾನ, ಭೀಮವ್ವ ಅವ್ರೇನು ತಪ್ಪು ನುಡಿದಿಲ್ಲ, ನನ್ನ ನೀ ಇಟ್ಕೊಂಡಿದ್ದ ಕರೆ, ನಿನ್ನ ನಾ ಇಟ್ಕೊಂಡಿದ್ದ ಕರೆ. ಹೆಂಗಂದ್ರೆ ನನ್ನ ಗುರು ಅಂತ ಹೇಳ್ಕಾರ ನನ್ನನ್ನು ನಿನ್ನ ಹೃದಯದೊಳಗೆ ನೀ ಇಟ್ಕೊಂಡು, ನನ್ನ ಶಿಷ್ಯಳು ಅಂತ ಹೇಳ್ಕಾರ ನನ್ನ ಹೃದಯದೊಳಗೆ ನಿನ್ನ ಇಟ್ಕೊಂಡೇನಿ, ಚಿಂತೆ ಮಾಡಬೇಡ ಅಂತ ಹೇಳಿ ಆಕೆಗೆ ಧೈರ್ಯವನ್ನು ನೀಡಿ ಆಕೆಗೆ ಮೋಕ್ಷವನ್ನು ನೀಡಿದ ಸದ್ಗುರುನಾಥ ಅಂದಮೇಲೆ ಎಂಥ ಒಂದು ಗುರು ಶಿಷ್ಯರ ಸಂಬಂಧ ಇದು, ಎಂಥ ಒಂದು ಗುರು ಶಿಷ್ಯರ ಸಂಬಂಧ. ಏಕಲವ್ಯ ದ್ರೋಣಾಚಾರ್ಯರನ್ನು ಕೇವಲ ಸ್ಮರಣೆ ಮಾಡಿ ಒಂದು ಮಣ್ಣಿನ ಮೂರ್ತಿ ಮಾಡಿ ಅವರು ಧ್ಯಾನ ಮಾಡ್ಕೊಂತ ಎಂಥ ವಿದ್ಯೆಯನ್ನು ಕಲಿತ, ಅರ್ಜುನನನ್ನು ಮೀರಿಸುವಂಥ ವಿದ್ಯೆಯನ್ನು ಕಲಿತ. ಅದು ಗೊತ್ತಾದಂಥ ದ್ರೋಣಾಚಾರ್ಯರು ನನಗೆ ಗುರು ಕಾಣಿಕೆ ಅಂಥೇಳಿ ಏನು ಕೊಡ್ತೀಯ ಅಂತ ಕೇಳ್ತಾರೆ. ಆವಾಗ ಅವರೇ ನಾವು ವಿದ್ಯೆ ಹೇಳಿರ್ಕಿಲ್ಲ, ತನ್ನ ಮನಸ್ಸಿನೊಳಗೆ ಅವರನ್ನು ಗುರು ಅಂತ ನಂಬಿದ್ದ. ಯಪ್ಪ ನೀವು ಏನು ಹೇಳ್ತೀರೋ ಅದನ್ನು ಕೊಡ್ತೇನೆ ಅಂತ ಹೇಳಿದ ಏಕಲವ್ಯ. ಆವಾಗ ನಿನ್ನ ಬಲಗೈ ಹೆಬ್ಬೆರಳನ್ನು ಕೊಡು ಅಂತ ಹೇಳಿ ಕರೆ ಕೇಳಿದಾಗ ಒಂದು ಕ್ಷಣನೂ ವಿಚಾರ ಮಾಡಲಾರ್ದ ಏಕಲವ್ಯ ತನ್ನ ಹೆಬ್ಬೆಳ್ಳನ್ನು, ಬಲಗೈ ಹೆಬ್ಬೆಳ್ಳನ್ನು ಕತ್ತರಿಸಿ ದ್ರೋಣಾಚಾರ್ಯರ ಪಾದಕ್ಕೆ ಇಟ್ಟ. ಎಂಥ ಗುರು ಶಿಷ್ಯರ ಸಂಬಂಧ, ಎಂಥ ಗುರು ಶಿಷ್ಯರ ಸಂಬಂಧ, ಎಷ್ಟು ಪವಿತ್ರ ಐತಿ ನೋಡ್ರಿ ಈ ಸಂಬಂಧ, ಎಷ್ಟು ಪವಿತ್ರ ಐತಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ಪರಿಪರಿ ಶಾಸ್ತ್ರವನ್ನು ಓದಿದರೇನು ಅಂತ ಹೇಳಿ ಕರೆ ಕೇಳಿಲ್ಲ. ಶ್ರೀ ಗುರುವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ ಅಂತ ಹೇಳಿದಂತಹ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೊಳ್ಳೇಗಾಲದ ರಾಜ ಇದ್ದರು. ಗುರು ಏನು ಮಾಡ್ತಾನಂದ್ರೆ ಬರೀ ಒಂದು ಚುಟುಕಿ ಸುಣ್ಣ ತಗೊಳಕ್ಕಾಗಿ ಒಬ್ಬ ವೇಷೆಯ ಮನೆಯೊಳಗೆ ಹನ್ನೆರಡು ವರ್ಷ ಅವರನ್ನು ಸೇವಾ ಮಾಡೋಕೆ ಇಟ್ಟು ಹೋದ್ರೂ ಸಹಿತ ಗುರುವಿನ ಆಜ್ಞೆಯನ್ನು ಎಷ್ಟೊಂದು ಸರಿಯಾಗಿ ಪಾಲಿಸಿದರು ನಿಜಗುಣ ಶಿವಯೋಗಿಗಳು. ಎಂಥ ಸಂಬಂಧ ಇದು! ಗುರು ಶಿಷ್ಯ ಅನ್ನುವ ಶಬ್ದ ಬಂದ್ರೆ ಸಾಕು, ಅಹಂಕಾರ ಅಳಿತೈತಿ, ಮಮಕಾರ ಹೋಗ್ತೈತಿ, ಕೇವಲ ಶುದ್ಧವಾದಂತಹ ಭಾವ ಮಾತ್ರ ಉಳಿತೈತಿ. ಯಾವ ಭಾವ ಅದು? ನಿರ್ಲಿಪ್ತತೆಯ ಭಾವ. ಯಾವ ಭಾವ ಅದು? ಜೀವನ್ಮುಕ್ತಿಯ ಭಾವ. ಗುರು ಏನು ಹೇಳಿದ ಅಂಥೇಳಿ ವಿಚಾರ ಇಲ್ಲ, ಗುರು ಯಾಕೆ ಹೇಳಿದ ಅಂತ ವಿಚಾರ ಇಲ್ಲ. ಕೇವಲ ಗುರುವಿನ ಆಜ್ಞೆ ಪಾಲನೆ ಒಂದ. ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಗುರುಗಳಾದಂಥ ಸಮರ್ಥ ರಾಮದಾಸರ ಸಂಬಂಧ ಒಂದು ಹುಲಿನ ಹೋಗಿ ಹಿಡಿಲಿಲ್ಲ. ಯಾಕೆ ಹಿಡಿದ್ರಪ್ಪ ಅಂತಂದ್ರೆ ಗುರು ಆಜ್ಞೆ. ನಾ ಸಾಯ್ತೀನಿ ಅಂತ ಅವ್ರಿಗೆ ಕಾಳಜಿ ಇಲ್ಲ, ನನ್ನ ಗುರು ಹೇಳಿದನಲ್ಲ ಸಾಕಂದ್ರು. ಅಂದಮೇಲೆ ಎಂಥ ಒಂದು ಶಕ್ತಿ ಈ ಗುರು ಶಿಷ್ಯರಲ್ಲಿ, ಎಂಥದ್ದಂತ. ಚೋಳಪ್ಪ ಅಂತ ಹೇಳ್ಕ್ಯಾರ ಅಕ್ಕಲಕೋಟಿ ಸ್ವಾಮಿ ಸಮರ್ಥರ ಶಿಷ್ಯ ತನ್ನ ಮನೆಯೊಳಗನ ತೆಗ್ಗು ತೆಗಿತಿದ್ದ. ಇದು ಯಾರಿಗೆ ತೆಗ್ಗ ತೆಗಿತಿಲಿ ಅದಕ್ಕೆ ಅಂತ ಕೇಳಿದರು ಸಮರ್ಥ ಅಕ್ಕಲಕೋಟಿ ಸ್ವಾಮಿ ಸಮರ್ಥರು. ಆವಾಗ ಯಪ್ಪ, ನಿನ್ನನ್ನು ಇಲ್ಲಿ ಮಣ್ಣು ಮಾಡ್ಬೇಕಾಗೈತಿ, ನೀ ನನ್ನ ಮನೆ ಬಿಟ್ಟು ಹೋಗಬಾರ್ದು, ಅದಕ್ಕೆ ನಿನ್ನ ಸಮಾಧಿಗೆ ತೆಗ್ಗ ತೆಗಿಯಾಕತ್ತೀನಿ ಅಂತ ಹೇಳಿದಾಗ ಸಂತೋಷದಿಂದ ಅವನ ಮನೆಯೊಳಗಿನ ಸಮಾಧಿಯನ್ನು ತಗೊಂಡ್ರಲ್ಲ ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರು. ಎಂಥ ಈ ಒಂದು ಗುರು ಶಿಷ್ಯ ಸಂಬಂಧ, ಎಂಥ ಗುರು ಶಿಷ್ಯ ಸಂಬಂಧ. ಶಾಂಡಿಲ್ಯ ಮಹಾರಾಜರ ಸೇವೆಯನ್ನು ಅಖಂಡವಾಗಿ ಮಾಡಿದಂಥ ಪತ್ರೆಪಜ್ಜವರು ಹೆಂಗೆ ಆ ಗುರು ಸೇವೆಯನ್ನು ಮಾಡಿದರು. ಗುರುವಿಗೆ ವಿಷ ಹಾಕಕತ್ತಿದ್ದ ಗೊತ್ತಾಗ್ಯದ, ಆದ್ರೆ ಗುರುವಿನ ಆಜ್ಞೆ ಆಗ್ಯದ, ಪತ್ರೆಪ್ಪ ನನ್ನ ಪ್ರಾರಬ್ಧದೊಳಗೆ ಈ ವಿಷ ಕುಡ್ದ ಹೋಗೋದೈತೋ, ನೀ ಸುಮ್ಮನೆ ಇರಬೇಕಂತ ಹೇಳಿದಾಗ ಪತ್ರೆಪಜ್ಜವರು ಕಣ್ಣೀರು ಸುರಿಸ್ಕೋತ ಸುಮ್ಮನೆ ಕುಂತರು.
ಗುರು ಆಜ್ಞೆಯನ್ನು ಪಾಲಿಸಿದಂಥ ನೀನೇ ಧನ್ಯ ಅಂತ ಹೇಳಿ ಶಾಂಡಿಲ್ಯ ಮಹಾರಾಜರವರಿಗೆ ಆಶೀರ್ವದಿಸ್ತಾರಂದಮೇಲೆ ಎಂಥ ಗುರು ಶಿಷ್ಯ ಸಂಬಂಧ ಇರಬಹುದು. ಶಾಂಡಿಲ್ಯ ಮಹಾರಾಜರದು ಪತ್ರೆಪ್ಪಜ್ಜಂದು, ಮುರಿಯಪ್ಪಜ್ಜಂದು, ಬಸವಣ್ಣಜ್ಜಂದು ಎಂಥ ಒಂದು ಸಂಬಂಧ ಇರಬಹುದು ಇವು ಅಂತ. ಅದಕ್ಕೆ ತಮ್ಮೆಲ್ಲರಲ್ಲಿಯೂ ಒಂದೇ ಪ್ರಾರ್ಥನೆ, ಗುರುವನ್ನು ಗೌರವದಿಂದ ಕಾಣರಿ. ಒಂದಕ್ಷರವನ್ನು ಕಲಿಸಿದವನು ಗುರುವನ. ನನ್ನ ತಾಯಿನ ಮೊದಲ ಗುರು, ನನ್ನ ತಂದೆನ ಮೊದಲ ಗುರು, ವಿದ್ಯಾಬೋಧನೆಯನ್ನು ಮಾಡಿದವ ಗುರು. ಯಾವುದೇ ಒಂದು ವಿದ್ಯೆಯನ್ನು ಕಲಿಸಿದವನು ಗುರು. ಕಡಿಕ ಮೋಕ್ಷ ಮಾರ್ಗವನ್ನು ಹೇಳುವಂತಹ ಸದ್ಗುರು. ಒಬ್ಬ ಸದ್ಗುರುವನ್ನು ಆದರ್ಶವಾಗಿಟ್ಕೊಳ್ಳೋನು. ಆ ಸದ್ಗುರುವಿನ ಒಂದು ಉಪದೇಶಾಮೃತಗಳನ್ನು ಮನನ ಮಾಡ್ಕೋತ ನಮ್ಮ ಜೀವನವನ್ನು ಸಾಗಿಸಿ ಮುಕ್ತರಾಗೋಣ. ಈ ಪವಿತ್ರವಾದಂಥ ಗುರು ಪೌರ್ಣಿಮೆಯ ದಿವಸ ತಮ್ಮೆಲ್ಲರಿಗೂ ಸಹಿತ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ಎಲ್ಲ ಗುರುಗಳ ಶ್ರೀಚರಣಗಳಿಗೂ ಸಹಿತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.